ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಸ್ವಲ್ಪ ಸ್ವೀಟ್ ಮಾಡೋಣ ಅಂದ್ಕೊಂಡೆ. ಕುಂಬಳಕಾಯಿ ಇದೆ, ಕುಂಬಳಕಾಯಿ ಪಾಯಸ ಮಾಡ್ತಾಯಿದ್ದೀನಪ್ಪ. ಹಾಗೆ ಒಂದು ರೆಸಿಪಿ. ಕುಂಬಳಕಾಯಿ ಪಾಯಸಕ್ಕೆಪ್ಪ ಏಲಕ್ಕಿ, ಗಸಗಸೆ, ತೆಂಗಿನಕಾಯಿ, ದ್ರಾಕ್ಷಿ, ಗೋಡಂಬಿ, ಬೆಲ್ಲ ತೊಗೊಂಡಿದ್ದೀನಿಪ್ಪ ನೋಡಿ. ಓಕೆನಾ? ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ತುರಿದ್ಬಿಟ್ಟು ಬೇಕಾದ್ರೂ ಹಾಕ್ಬೋದಪ್ಪ, ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಓಕೆನಾ? ನೋಡಿಪ್ಪ, ಒಂಚೂರು ಗಸಗಸೆ, ಒಂಚೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದೊಂಚೂರು ಆಗಲಿ. ತೆಂಗಿನಕಾಯಿ ಹಾಕ್ಕೊಳ್ಳಿ. ತೆಂಗಿನಕಾಯಿ, ಗಸಗಸೆ ಸ್ವಲ್ಪ ಹುರಿದ್ರೆಪ್ಪ ಚೆನ್ನಾಗಿರುತ್ತೆ. ತೆಂಗಿನಕಾಯಿ, ಗಸಗಸೆ, ಏಲಕ್ಕಿ ಸ್ವಲ್ಪ ಈ ಥರ ಆಡಿಸಿ ಜಾರಿಗೆ ಹಾಕ್ಕೊಳ್ಳಿಪ್ಪ. ಆಡಿಸ್ಬಿಟ್ಟು ಒಂದು ಸ್ವಲ್ಪ, ಒಂದೆರಡೇ ನಿಮಿಷ ಜಾರಿಗೆ ಹಾಕ್ಕೊಳ್ಳಿ. ನೋಡಿಪ್ಪ, ಜಾರಿಗೆ ಹಾಕಿದ್ದೀನಿ ಏಲಕ್ಕಿ, ಗಸಗಸೆ, ತೆಂಗಿನಕಾಯಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಗ್ರೈಂಡ್ ಮಾಡಬೇಕು. ಆಯ್ತಪ್ಪ, ಕಾಯಿ ಗಸಗಸೆ ಆಯಿತು. ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿಪ್ಪ. ಗೋಡಂಬಿ, ಗೋಡಂಬಿ ಫಸ್ಟ್ ಫ್ರೈ ಮಾಡ್ಕೊಂಬಿಟ್ರೆ ಅದಕ್ಕೆ ಒಂಚೂರು ಇದನ್ನು ಹಾಕ್ಬಿಡ್ಬೋದು. ಒಂಚೂರು ದ್ರಾಕ್ಷಿನೂ ಹಾಕ್ಕೊಳ್ಳಿಪ್ಪ. ಕೆಂಪಗೆ ಆಡಿಸ್ಕೊಂಬಿಡಿ. ಪಾಯಸಕ್ಕೆಲ್ಲ ಕೆಂಪಗಿದ್ರೆ ಚೆಂದ. ತೆಕ್ಕೊಂಬಿಡಪ್ಪ ಇದು. ಓಕೆನಾ? ಇದಕ್ಕೇ ಇದನ್ನು ಹಾಕಿಪ್ಪ, ಕುಂಬಳಕಾಯಿ ಹಾಕ್ಕೊಳ್ಳಿ. ಇದಕ್ಕೆ ತುಪ್ಪ ಇರಲಿಯಪ್ಪ, ಸ್ವಲ್ಪ ತುಪ್ಪ ಬೇಕಿದೆ ಒಂಚೂರು. ಇದನ್ನು ಆಡಿಸ್ಕೊಳ್ಳಿಪ್ಪ, ತುಪ್ಪದಲ್ಲೇ ಆಡಿಸ್ಕೊಳ್ಳಿ. ಸ್ವಲ್ಪ ಆಗಲಿ ಇದು. ನೋಡಪ್ಪ, ಸ್ವಲ್ಪನೇ ನೀರು ಹಾಕಿ ಇಟ್ಟಿದ್ದೀನಿ, ಏಕೆಂದರೆ ತುಪ್ಪದಲ್ಲೇ ಆಗಿರುತ್ತಲ್ಲ. ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು. ಒಂದೆರಡು ನಿಮಿಷ ಸಿಮ್ ಮಾಡಿಬಿಟ್ಟು ಇಟ್ಟಿರಿ ಈ ಥರ. ಈಗ ಸ್ವಲ್ಪ ಬೆಲ್ಲ ಹಾಕೋಣಪ್ಪ. ಬೆಲ್ಲ ನಾನು ಇಷ್ಟು ತೊಗೊಂಡಿದ್ದೀನಿ, ಬೇಕಿಷ್ಟು. ಮತ್ತು ಕಾಯಿ, ಗಸಗಸೆ, ಏಲಕ್ಕಿ.
ಸ್ವಲ್ಪ ಆಡಿಸಿ ಬೆಲ್ಲ ಒಂದು 2 ನಿಮಿಷ ಕರಗಲಿಪ್ಪ. ತುಪ್ಪದಲ್ಲಿ ಚೆನ್ನಾಗಿ ಕುಂಬಳಕಾಯಿ ಆಗಬೇಕಪ್ಪ. ಇನ್ನು ಸಣ್ಣಗೆ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ ಇದನ್ನು. ತುರಿದು ಬೇಕಾದ್ರೆ, ತುರಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಹೋಳೋಳಿದ್ರೆ ಚೆನ್ನಾಗಿರುತ್ತೆ. ಸಣ್ಣಗೆ ಬೇಕಾದ್ರೆ ಇದು ಮಾಡ್ಕೊಬೋದು. ಇಷ್ಟಿರಲಿ, ಚೆನ್ನಾಗಿರುತ್ತೆ. ಇನ್ನೂ ಕಲಿಸ್ಕೊಂಬಿಡುತ್ತೆ ಅದು, ಸಣ್ಣ ಸಣ್ಣ ಆಗಿಬಿಡುತ್ತೆ. ಓಕೆನಾ? ಸ್ವಲ್ಪ ಕ್ಲೋಸ್ ಮಾಡ್ತೀನಿ. ನೋಡಿಪ್ಪ, ಒಂದೆರಡು ನಿಮಿಷ ಈ ಥರ ಸ್ವಲ್ಪ ಗಟ್ಟಿಯಾಗಲಿ. ನಿಮ್ಗೇನು ಗೊತ್ತಪ್ಪ, ಆ ತುಪ್ಪದಲ್ಲಿ ಆಡಿಸ್ತೀರಲ್ಲ ಕುಂಬಳಕಾಯಿ, ಅದರದ್ದೇ ಘಮ, ಆ ಹಸಿ ಸ್ಮೆಲ್ಲು ಪೂರ ಹೋಗಬೇಕಪ್ಪ. ನೋಡಿ, ಒಂಥರ ಕಲರು ಚೆನ್ನಾಗಿರುತ್ತೆ, ಮತ್ತು ಪಾಯಸನೂ ಅಷ್ಟೇ ತಿಂತಾದರೆ ಗಮ್ ಅನ್ನತ್ತೆ ಅಪ್ಪ. ಮತ್ತು ಏಲಕ್ಕಿ ಕಾಯಿ ಗಸಗಸೆ ಎಲ್ಲ ಕೆಂಪು ಹುರಿದಿರ್ತೀರಲ್ಲ ಅದರದ್ದು ನೋಡಿ ಈ ಥರ ಬರುತ್ತೆ. ಈಗ ದ್ರಾಕ್ಷಿ ಗೋಡಂಬಿ ಹಾಕೋಣಪ್ಪ. ಕುಂಬಳಕಾಯಿ ಪಾಯಸ ನೋಡಿ, ಒಂದು ಕುಂಬಳಕಾಯಿ ಇದ್ದರೆ ಎಷ್ಟು ವೆರೈಟಿ ಆಗುತ್ತೆ ನೋಡಿಪ್ಪ. ಇನ್ನೊಂದೆರಡು ಪೀಸ್ ಇದ್ದರೆ ನೀವು ಹಲ್ವನ್ನು ಮಾಡ್ಕೋಬೋದು, ರೊಟ್ಟಿಗೂ ಹಾಕ್ಬೋದು. ಸಿರಿಧಾನ್ಯ ರೊಟ್ಟಿಗೂ ನಾನು ಸಿರಿಧಾನ್ಯ ರೊಟ್ಟಿನಲ್ಲಿ ಕುಂಬಳಕಾಯಿ ಹಾಕಿ ರೆಸಿಪಿ ಕೊಟ್ಟಿದ್ದೀನಿಪ್ಪ. ನೋಡಿ ಪಾಯಸ ಓಕೆನಾ? ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ. ನೋಡಿಪ್ಪ, ಲೈಟಾಗಿ ಒಂದು ಖಾರ ಖಾರವಾಗಿ ಒಂದು ಸ್ನ್ಯಾಕ್ಸ್ ಮಾಡ್ಕೊಂಬಿಟ್ರೆ ನೋಡಿ, ಈವ್ನಿಂಗ್ ಇದಕ್ಕೂ ಕೂಡ ಆಗುತ್ತೆ, ಲಂಚ್ ಕೂಡ ಆಗುತ್ತೆ. ಓಕೆನಾ? See you.